ದೇವರಿಗೆ ಮಹಿಮೆ. ಅಪೊಸ್ತಲರ ಕೃತ್ಯಗಳು 19:13ರಲ್ಲಿ ಒಂದು ಸಂಭವ ಇದೆ. ಪೌಲನ್ ಬಂದ್ಬಿಟ್ಟು ದೇವರ ಶಿಷ್ಯ, ಕರ್ತನಾದ ಯೇಸು ಕ್ರಿಸ್ತನ ಶಿಷ್ಯ. ಆದರೆ ಅವರು ಯೇಸುವಿನ ನಾಮದಲ್ಲಿ ಅವರು ದೆವ್ವಗಳನ್ನು ಓಡಿಸ್ತಾ ಇದ್ದರು. ಇದನ್ನು ನೋಡಿದ ಸ್ಕೇವಾನೆಂಬ ಒಬ್ಬ ಯೋಧ್ಯನ 7 ಮಂದಿ ಮಕ್ಕಳು ಹಾಗೆ ಮಾಡುತ್ತಿದ್ದರು ಅಂತ ಬೈಬಲಲ್ಲಿದೆ. ಈಗ ಪೌಲು ಬಂದ್ಬಿಟ್ಟು ಇದನ್ನು ದೇವರು ಕರುವಿಕೆಯಿಂದ ಮಾಡ್ತಾ ಇದ್ದಾರೆ. ಇವತ್ತಿನ ದಿನದಲ್ಲಿ ದೇವರು ಒಂದು ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಏನಂದರೆ, ಸೈತಾನ ಬಗ್ಗೆ ಅವಗಾಹನ ನಮಗಿರಬೇಕು, ಅವರ ಬಳಿಯೇ ತಿಳುವಳಿಕೆ ಇರಬೇಕು. ಈ ಸೈತಾನನ ತಿಳುವಳಿಕೆ ಇಲ್ಲದ ಹಾಗೆ ನಾವು ತಪ್ಪಾದ ತೀರ್ಮಾನ ತೆಗಿತೀವಿ. ಅದರಲ್ಲಿ 3 ಭಾಗವಾಗಿ ನಾವು ವಿಂಗಡಿಸಿ ನೋಡೋಣ. ಮೊದಲನೇದಾಗಿ, ಸೈತಾನ್ ಬಂದ್ಬಿಟ್ಟು ಭಯ ಹುಟ್ಟಿಸ್ತಾನೆ, ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಪ್ರೇರೇಪಿಸ್ತಾನೆ. ಇದು ಅವನ ತಂತ್ರ. ಅದು ಇನ್ನೊಂದು ಜನ ಎಲ್ಲರೂ ಹೇಳೋದು ಏನಂತ ಹೇಳಿದ್ರೆ, ಸೈತಾನ್ ಬಂದ್ಬಿಟ್ಟು ಪಕ್ಕದ ಮನೆಯಲ್ಲಿ ಯಾರೋ ಡೆತ್ ಆದರು ಅವ್ರು ಹಂಗೆ ಕಾಣಿಸ್ಕೊಂಡ್ರು ಅಂತ ಹೇಳ್ತಾರೆ. ಅಂದರೆ ನಮ್ಮ ಒಂದು ಉಪದೇಶವೇ ತಪ್ಪಾಗ್ಬಿಡುತ್ತೆ. ಯಾಕಂದರೆ ಪಾಪದಲ್ಲಿ ಸತ್ತವರಾಗಲಿ, ಒಂದು ಸಮಯ ಮಾಂತ್ರಿಕ ಕ್ರಿಯೆಯಿಂದ, ಮೋಸ ವಂಚನೆಯಿಂದ, ದುರ್ಮಾರ್ಗ ದಿನದಿಂದ ಸತ್ರು ಅವರು ಪಾತಾಳಕ್ಕೆ ಹೋಗ್ತಾರೆ. ದೇವರ ಮಕ್ಕಳು ಪ್ಯಾರಡೈಸ್, ಪರದೇಶಿಗೆ ಹೋಗ್ತಾರೆ ಅಂತೇಳಿ ಬೈಬಲ್ ಹೇಳುತ್ತೆ. ಅದನ್ನು ನಾವು ವಿಶ್ವಾಸಿಸಬೇಕು. ಆದರೆ ದೇವ ದೂತರು ಬಂದ್ಬಿಟ್ಟು ಅಂದವಾಗಿರ್ತಾರೆ, ಅವ್ರು ಭಾಳ ಸೌಂದರ್ಯವುಳ್ಳವರು. ಯಾಕಂದರೆ ಅವ್ರು ದೇವದೂತರು, ಅವರೇ ಸೈತಾನಾಗಿ ಮಾರ್ಪಟ್ಟಿತ್ತು. ಅವರು ಮಾಜಿ ದೇವದೂತರುಗಳು ಸೈತಾನಾಗಿದ್ದಾರೆ. ಆದರೆ ಅವರು ಆಕಾರ ಅಂದವಾಗಿರುತ್ತೆ, ಬಟ್ ಅವರ ಸ್ವಭಾವಗಳು ಕೆಟ್ಟದಾಗಿರುತ್ತೆ. ಕೊಲೆ ಮಾಡೋದು, ವಂಚಿಸುವುದು, ಇನ್ನೊಬ್ಬರನ್ನ ಮಾಂತ್ರಿಕದಿಂದ ಅವ್ರ ಜೀವ ತೆಗೆಯುವಂಥದ್ದು, ಕೃತ್ಯಗಳು ಭಯಂಕರವಾಗಿ ಘೋರವಾಗಿರುತ್ತೆ. ಅದನ್ನು ಜನಗಳು ಕಪ್ಪಾಗಿ ತೋರಿಸ್ತಾರೆ. ಆ್ಯಕ್ಚುಲಿ ಅವನು ಭಾಳ ಅಂದವಾಗಿರ್ತಾನೆ. ಅದರಿಂದ ಜನಗಳು ಏನು ಅನ್ಕೊಂತಾರೆ ಅಂದರೆ, ಅವರ ಆಕಾರದಲ್ಲಿ ಪಕ್ಕದ ಮನೆಯಲ್ಲಿ ಒಂದು ಅಮ್ಮ ತೀರ್ಕೊಂತು ಅವರ ಆಕಾರದಲ್ಲಿ ಬಂದರು ಅಂತೇಳಿ ಆ ಯಮ್ಮನ್ನ ಬೈತಾ ಇರ್ತಾರೆ ಹೊರತು ಸೈತಾನನ್ನು ಎದುರಿಸೋದಿಲ್ಲ. ಅಂದರೆ ಬೈಬಲಲ್ಲಿ ಆದಿಕಾಂಡದಿಂದ ಪ್ರಕಟಣೆವರೆಗೂ ಎಲ್ಲೂ ಕೂಡ ಮನುಷ್ಯ ಸತ್ತರೆ ಸೈತಾನಾಗಿ ಮಾರ್ಪಡ್ತಾನೆ ಅಂತೇಳಿ ಎಲ್ಲೂ ಇಲ್ಲ.
ಆದರೆ ಅವರ ಆಕಾರವನ್ನು ಇವನು ಧರಿಸ್ಕೊಳ್ತಾನೆ. ಧರಿಸ್ಕೊಂಡು ಕಾಣಿಸ್ಕೊಂಡು ಜನಗಳನ್ನ ಯಾಮರಿಸ್ತಾನೆ. ಇನ್ನು ಸ್ವಲ್ಪ ಸೇವಕರುಗಳು ಅವ್ರನ್ನ ಇಂಟರ್ವ್ಯೂ ಮಾಡ್ತಾರೆ, ನೀನು ಯಾವ ಊರಿಂದ ಬಂದೆ, ಯಾರು, ಏನಂತ. ಅದು ಅವನು ಸುಳ್ಳು ಹೇಳ್ತಾರೆ, ನೀನು ಎಲ್ಲಿಂದ ಬಂದೆ, ಇವರಿಂದ ಬಂದೆ ಅಂತ. ಅದು ಕರೆಕ್ಟ್ ಅಲ್ಲ. ಯಾಕಂದರೆ ಅವನು ಸೈತಾನ ಸುಳ್ಳುಗಾರ. ಸೈತಾನ ಇದ್ದಾನೆ, ಅವನು ಬಂದ್ಬಿಟ್ಟು ಮೋಸ ಮಾಡುವನು, ವಂಚಿಸುವನು, ಸುಳ್ಳು ಹೇಳುವನು, ಜನಗಳನ್ನು ತಪ್ಪು ದಾರಿಯಲ್ಲಿ ನಡೆಸುವಂಥವನು. ಅವನ ಕೃತ್ಯಗಳು, ಅವನ ಒಂದು ಸ್ವಭಾವಗಳು ಭಯಂಕರವಾಗಿರುತ್ತೆ. ಆದರೆ ದೇವರು ಪ್ರೀತಿ ಸ್ವರೂಪರು, ಸಮಾಧಾನ, ಸಂತೋಷ, ನೆಮ್ಮದಿ, ಶಾಂತಿ, ಕ್ಷಮಿಸುವಂಥವರು ದೇವರ ಸ್ವಭಾವಗಳು. ಆದರೆ ಈ ಸೈತಾನನ ಕ್ರಿಯೆಗಳು ಭಯಂಕರವಾಗಿರುತ್ತೆ. ಎರಡನೇದಾಗಿ, ಎಲ್ಲರಿಗೂ ದೆವ್ವವನ್ನು ಓಡಿಸ್ಬೇಕು ಅನ್ನುವ ಒಂದು ಆಸೆ ಆಕಾಂಕ್ಷೆಗಳು ಇರ್ತವೆ. ಆದರೆ ಅವರು ಸಂಪೂರ್ಣವಾಗಿ ದೇವರಿಂದ ರಕ್ಷಣೆ ಹೊಂದಿರಬೇಕು, ಪ್ರಾಣಾತ್ಮ ಶರೀರ ಪಾಪದಿಂದ ಬಿಡುಗಡೆ ಆಗಿರಬೇಕು. ಆವಾಗ ಮಾತ್ರನೇ ಸೈತಾನನ ಓಡಿಸೋಕ್ಕಾಗುತ್ತೆ. ಎರಡನೇದು, ದೇವರ ಶಕ್ತಿ ಎಂಥವರು ದೇವರನ್ನುವ ಒಂದು ಧೈರ್ಯ ಇರಬೇಕು, ವಾಕ್ಯದ ಒಂದು ಬಲ ಶಕ್ತಿ ಇರಬೇಕು. ಯಾವಾಗಲೂ ಪ್ರಾರ್ಥನೆ ಮಾಡುವವರಾಗಿ ವಾಕ್ಯವನ್ನು ತಿಳಿದಿರೋರಾಗಿರಬೇಕು. ಇದು ಗೊತ್ತಿಲ್ಲದೆ ಪೌಲನು ದೆವ್ವಗಳನ್ನು ಓಡಿಸಿ ದೇವರ ರಾಜ್ಯ ಕಟ್ಟಲ್ಪಡ್ತಿರೋದನ್ನು ಗೊತ್ತಾಗಿ 13ರಲ್ಲಿ ಅಪೊಸ್ತಲರ ಕೃತ್ಯಗಳು 13, 19:13ರಲ್ಲಿ ದೆವ್ವ ಬಿಡಿಸುವರೆನಿಸಿಕೊಂಡ ದೇಶ ಸಂಚಾರಿಗಳಾದ ಯೋಧರಿದ್ದರು. ಅವರಲ್ಲಿ ಕೆಲವರು ದೆವ್ವ ಹಿಡಿದವರ ಮೇಲೆ ಪೌಲನು ಸಾರುವ ಯೇಸುವಿನ ಆಣೆ ಎಂದು ಹೇಳಿ ಕರ್ತನಾದ ಯೇಸುವಿನ ಹೆಸರನ್ನು ಪ್ರಯೋಗ ಮಾಡುವುದಕ್ಕೆ ತೊಡಗಿದರು. ಯೇಸುವಿನ ನಾಮದಲ್ಲಿ ದೆವ್ವ ಹೋಗ್ತಿರೋದನ್ನು ಪೌಲ್ ಪ್ರಾರ್ಥನೆಯಿಂದ ಕೇಳಿ ಇವರು ಕೂಡ ಪ್ರಾರಂಭಿಸ್ತಾರೆ ಹಣಕ್ಕಾಗಿ. ಮಹಾಯಾಜಕ ಸ್ಕೇವನೆಂಬ ಒಬ್ಬ ಯೋಧ್ಯನ 7 ಮಂದಿ ಮಕ್ಕಳು ಹಾಗೆ ಮಾಡುತ್ತಿದ್ದರು. ಆದರೆ ಕೆಳಗಡೆ ಏನಾಗುತ್ತಂದರೆ, ಆದರೆ ದೆವ್ವವು ಅವರನ್ನು ಇಬ್ಬರಿಗೆ ಯೇಸುವಿನ ಗುರುತು ನನಗುಂಟು, ಪೌಲನನ್ನು ಬಲ್ಲೆನು, ನೀವಾದರೂ ಯಾರು? ಯಾಕಂದರೆ ಸೈತಾನಿಗೆ ಗೊತ್ತಾಗುತ್ತೆ. ಅದರಿಂದ ನಾವು ಸೈತಾನನ್ನು ಕ್ಲೀನಾಗಿ ಹ್ಯಾಂಡಲ್ ಮಾಡಬೇಕು. ಅದನ್ನು ಹ್ಯಾಂಡಲ್ ಮಾಡುವ ಒಂದು ಗೊತ್ತಿರಬೇಕು. ಈ ಹ್ಯಾಂಡಲ್ ಮಾಡೋಕ್ಕೆ ಗೊತ್ತಿಲ್ಲದೆ ವಿಶ್ವಾಸ, ನಂಬಿಕೆ, ಕರುವಿಕೆ, ದೇವರ ಅಭಿಷೇಕ, ಪರಿಶುದ್ಧತೆ, ಭಯ ಇಲ್ಲದೆ ದೇವರ ಕೃಪೆ ನಮ್ಮಲ್ಲಿದ್ದಾಗ ಅವರಿಂದ ಬಿಡಿಸಿ ನಮ್ಮನ್ನು ನಡೆಸ್ತಾ ಇರ್ತಾರೆ. ಅದರಿಂದ ಎಲ್ಲರೂ ಕೈಗಳನ್ನು ಎಲ್ಲರ ಮೇಲೆ ಇಟ್ಟು ದೆವ್ವಗಳನ್ನು ಓಡಿಸೋದಿಕ್ಕೆ ಆಸೆ ಪಡಬಾರ್ದು.
ಈ ದೆವ್ವ ಹಿಡಿದವರ ಮೇಲೆ ಹಾರಿ ಬಿದ್ದು ಅವರಿಬ್ಬರನ್ನು ಸೋಲಿಸಿ ಬಲಾತ್ಕಾರದಿಂದ ಅವರು ಬೆತ್ತಲೆಯಾಗಿಯೂ ಗಾಯವುಳ್ಳವರಾಗಿ ಆ ಮನೆಯೊಳಗಿಂದ ಓಡಿ ಹೋದರು. ಯಾಕಂದರೆ ಬರೀ ಯೇಸು ನಾಮದಿಂದ ವಿಶ್ವಾಸದಿಂದ ಒಂದೊಂದು ಟೈಮ್ ಹೋಗುತ್ತೆ, ಒಂದೊಂದು ಟೈಮ್ ಪಾಪದಿಂದ ಒಂದು ಸ್ವಂತ ಆದಾಯಕ್ಕಾಗಿ ಮಾಡೋದ್ರಿಂದ ಅದಕ್ಕೆ ತಿರುಗಿ ಬೀಳುತ್ತೆ. ಅದರಿಂದ ದೆವ್ವ ಬಂದ್ಬಿಟ್ಟು ನಾವು ಹ್ಯಾಂಡಲ್ ಮಾಡುವ ವಿಷಯದಲ್ಲಿ ಇದೆ. ಅದರಿಂದ ನಾವು ಯಾವಾಗಲೂ ದೇವರ ಭಯಭಕ್ತಿಯಲ್ಲಿ ದೇವರಲ್ಲಿ ಇದ್ದು ಪ್ರಾರ್ಥನೆ ಪೂರ್ವಕವಾಗಿದ್ದಾಗ ದೇವರು ಯಾವ್ಯಾವ ಸಮಯದಲ್ಲಿ ನಮ್ಮನ್ನು ಉಪಯೋಗಿಸ್ತಾರೋ ಆ ಸಮಯದಲ್ಲಿ ಉಪಯೋಗಿಸಿದಾಗ ಅದು ಮರೆಯಾಗಿ ಹೋಗ್ತಾ ಇರುತ್ತೆ. ನಮಗೆ ಬೇಲಿ ಹಾಕಿರೋದ್ರಿಂದ ಆ ಸೈತಾನನ್ನು ಏನೂ ಮಾಡೋಕ್ಕಾಗಲ್ಲ. ಲೋಕದಲ್ಲಿರೋರ್ಕಿಂತ ನಮ್ಮೊಳಗಿರೋರು ದೊಡ್ಡವರಂತ ವಾಕ್ಯ ಹೇಳುತ್ತದೆ. ಅದರಿಂದ ಸೈತಾನಿಗೆ ಎದುರು ನಿಲ್ರಿ, ಅವನು ಓಡಿ ಹೋಗ್ತಾನೆ ಅಂತ ಹೇಳಿದ್ದಾರೆ. ಅದರಿಂದ ನಾವು ಸೈತಾನಿಗೆ ಎದುರು ನಿಲ್ಲಿಸಿ ಅವನ್ನ ಕ್ರಿಯೆಗಳನ್ನು ಪ್ರಾರ್ಥನೆ ಮಾಡಿ ನಿರ್ಮೂಲ ಮಾಡೋದಕ್ಕೆ ನಮಗೆ ಅಧಿಕಾರ ಕೊಟ್ಟಿದ್ದಾರೆ. ಪರಲೋಕದಲ್ಲಿ ಏನು ಕಟ್ತೀರೋ ಅದು ಭೂಲೋಕದಲ್ಲಿ ಕಟ್ತೀರೋ ಅಂತ. ಈ ಮೂರನೇ ಅಂಶದಲ್ಲಿ ನಾವು ಆತ್ಮಿಕದಲ್ಲಿ ಬಲ ಹೊಂದಿ ಅವನಿಗೆ ಎದುರದಂಗೆ ಅವನನ್ನು ಓಡಿಸಬೇಕು. ಬಟ್ ನಾವು ವಿಶ್ವಾಸದಲ್ಲಿ ಬಲವುಳ್ಳವರಾಗಿರಬೇಕು, ಪ್ರಾರ್ಥನೆ ಪೂರ್ವಕವಾಗಿರಬೇಕು, ದೇವರ ಕೈಯಲ್ಲಿ ಆಗುತ್ತೆ ಅನ್ನುವ ಒಂದು ಶಕ್ತಿ ಇರಬೇಕು. ಇದೆಲ್ಲ ಅವಾಗವನ ಗೊತ್ತಿಲ್ಲದೆ ನಾವು ಸೈತಾನ ಹತ್ರ ಎದುರಿಸಿ ನಿಲ್ಲೋದು ತಪ್ಪು. ಯಾಕಂದರೆ ಇವಾಗ ಸ್ವಲ್ಪ ಜನಗಳು ಮನುಷ್ಯರು ಸತ್ತ ಮೇಲೆ ಭೂತವಾಗಿ ಅಲ್ಲಲ್ಲಿ ತಿರುಗ್ತಾ ಇದ್ದಾರೆ ಭೂಮಿ ಮೇಲೆ ಅಂದರೆ ನಮ್ಮ ಒಂದು ಬೋಧನೆ ತಪ್ಪಾಗುತ್ತೆ. ಯಾಕಂದರೆ ಪಾಪ ಮಾಡಿದವರು ಪಾತಾಳಕ್ಕೆ ಹೋಗ್ತಾರೆ, ಪರಿಶುದ್ಧವಂತರು ಪ್ಯಾರಡೈಸಿಗೆ ಹೋಗ್ತಾರೆ ಅನ್ನೋದೇ ಬೈಬಲ ಒಂದು ಸಿದ್ಧಾಂತ. ಅವರು ಬೈಬಲಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಟ್ ಇದು ಮೂರನೇ ಉಪದೇಶ ಆದರೆ ಮತ್ತೆ ಜನಗಳಿಗೆ ಇದು ಗೊತ್ತಾದರೆ ಅವ್ರು ನಮ್ಮನ್ನು ಪ್ರಶ್ನೆ ಕೇಳ್ತಾರೆ, ಹಾಗಾದರೆ ಮನುಷ್ಯರು ಪರಲೋಕ ರಾಜ್ಯಕ್ಕೆ ಹೋಗದೆ, ಪ್ಯಾರಡೈಸಿಗೆ ಹೋಗದೆ, ಭೂತವಾಗಿ ಎಲ್ಲೇ ತಿರುಗದೆ ಆದರೆ ನಾವೇನಕ್ಕೆ ದೇವರು ನಂಬೋದು ಅಂತಾರೆ. ಅದರಿಂದ ದೇವರು ಸ್ಪಷ್ಟವಾಗಿದ್ದಾರೆ. ಅವರು ದೇವರು ಪರಿಶುದ್ಧರಾಗಿರೋದ್ರಿಂದ ಸತ್ರು ಎದ್ದು ಪರಲೋಕ ರಾಜ್ಯಕ್ಕೆ ಎತ್ತಲ್ಪಟ್ರು. ಅವರು ಬೆಟ್ಟದ ಮೇಲೆ ನಿಂತ್ಕೊಂಡು ಅವರು ಹೋದಾಗ ದೇವದೂತರು ಹೇಳ್ತಾರೆ, ಇವರು ಯಾವ ರೀತಿ ಹೋದ್ರೆ ಅದೇ ರೀತಿ ಹಿಂತಿರುಗಿ ಬರ್ತಾರಂತ. ಅದೆಲ್ಲ ಒಂದು ಉದಾಹರಣೆ. ಆದರೆ ಸೈತಾನ್ ಬಂದ್ಬಿಟ್ಟು ಪಾತಾಳಕ್ಕೆ ಹೋಗೋದು ನಮಗೆ ಉದಾಹರಣೆ ಇದೆ. ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಕೂಡ ಇದರಲ್ಲಿ ಒಂದು ಉದಾಹರಣೆ ಹೇಳ್ತಾರೆ. ಅದರಲ್ಲಿ ಏನೇ ಉದಾಹರಣೆ ಹೇಳಿದ್ದಾರೆ ಅಂದರೆ, ಆಬ್ರಹಾಮ್ ಬಂದ್ಬಿಟ್ಟು ಲಾಜರ್ನ ಬಂದು ಆಬ್ರಹಾಮನ ಎದೆಯಲ್ಲಿ ಒರಗಿರ್ತಾರೆ. ಅವನ ಐಶ್ವರ್ಯವಂತನಾದ ಅವನು ಪಾತಾಳದಲ್ಲಿದ್ದಾನೆ ಅಂತ ಹೇಳ್ಬಿಟ್ಟು ಯಾತನೆ ಅನುಭವಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಬೈಬಲ್ ವಾಕ್ಯ ಸ್ಪಷ್ಟವಾಗಿದೆ. ಅದರಿಂದ ನಾವು ಕರೆಕ್ಟಾಗಿ ಸೈತಾನನಿಗೆ ಎದುರಿದಂಗೆ ಇರಬೇಕು. ಈ ವಿಷಯ ಗೊತ್ತಿಲ್ಲದ ಹಾಗೆ ಒಂದು ಗ್ರಾಮದಲ್ಲಿ ಒಂದು ನಡೆದ ಸಂಭವವನ್ನು ಒಬ್ಬರು ಹೇಳಿದ್ರು. ಏನಕ್ಕೆ ಅಷ್ಟು ದೂರ ಚರ್ಚಿಗೆ ಹೋಗೋದು, ಅಲ್ಲಿ ಗ್ರಾಮಗಳಲ್ಲಿ ಚರ್ಚ್ ಇಲ್ಲ. ಅದಕ್ಕೆ ಪಾಪ ಅವನು ಅಮಾಯಕ, ಅವನನ್ನು ನಾವೇ ಒಂದು ಪ್ರೇಯರ್ ಮಾಡೋಣ ಬಾ ಅಂತ ಹೇಳ್ಬಿಟ್ಟು ಪ್ರೇಯರ್ ಪ್ರಾರಂಭಿಸಿದ್ದಾರೆ. ಪ್ರಾರ್ಥನೆ ಅಲ್ಲೇ ಒಂದು ಗುಂಪಾಗಿ ಮಾತಾಡ್ತಿದ್ದಾಗ ಸೈತಾನ, ನಿಜವಾಗಲೂ ಸೈತಾನ ಹಿಡ್ದ ಒಂದು ಅಮ್ಮನ್ನ ಕರ್ಕೊಂಬಂದಿದ್ದಾರೆ. ಆ ಅಮ್ಮ ಬಂದ್ಬಿಟ್ಟು ಹಿಂಗೆ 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 ಅಲ್ಲಾಡ್ಕೊಂಡು, ನೀನು ಯಾರು, ನೀನು ಎತ್ತ, ಏನು, ಅವರಿಗೆ ಅಷ್ಟೇನು ಅನುಭವ ಇಲ್ಲ. ಇವರು ಜನಗಳು ಹೇಳೋದ್ರಿಂದ ಸರಿ ಅಂತೇಳಿ ಅವರು ಒಪ್ಕೊಂಡು ಸೇವೆ ಮಾಡೋಣ ಅಂತ ಒಪ್ಕೊಂಡ್ರು. ಇಲ್ಲ ಅಲ್ಲಾಡ್ತಿರೋದ್ರಿಂದ ಯೇಸುವಿನ ನಾಮದಲ್ಲಿ ಹೋಗು ಹೋಗು ಅಂದರೆ, ಹ್ಞೂ ನಾನು ಹೋಗಲ್ಲ ಹೋಗಲ್ಲ ಅಂತಿತ್ತು. ಹಿಂಗೆ ಅಲ್ಲಾಡ್ಕೊಂಡು ಅಲ್ಲಾಡ್ಕೊಂಡು ಜೋರಾಗಿ ತಲೆಯಿಂದ ಒಂದು ಗುದ್ದು ಗುದ್ದಿದಾಗ ಆ ಮೂಗಲ್ಲಿ ರಕ್ತ ಬರೋಕ್ಕೆ ಶುರುವಾಯಿತು. ನನ್ನನ್ನೇ ಮೂಗಲ್ಲಿ ರಕ್ತ ಬರೋ ಥರ ಹೊಡಿತೆ ಅಂತೇಳಿ ಜುಟ್ಟು ಹಿಡ್ಕೊಂಡು ಹೊಡಿಯೋಕ್ಕೆ ಶುರು ಮಾಡಿದ್ರು. ಅಂದರೆ ಮಾಂಸಿಕದಲ್ಲಿ ಇಂದ ಮಾನಸಿಕವಾಗಿ ಯುದ್ಧ ಸ್ಟಾರ್ಟ್ ಆಯಿತು. ಅಂದರೆ ಇವರು ಪ್ರಾರ್ಥನೆ ಮಾಡಿ ಆಕಾಶ ಮಂಡಲದಿರೋ ದುರಾತ್ಮ ಕ್ರಿಯೆಯನ್ನು ಓಡಿಸ್ಬೇಕಾಗಿರೋರು ಹೊಡೆದಾಟದಲ್ಲಿ ಇಳಿದ್ಬಿಟ್ರು. ಮಾನಸಿಕ ಯುದ್ಧ, ಇವರ ಕರುವಿಕೆನೇ ಹೋಯ್ತು. ಎಫೆಸರಲ್ಲಿದೆ, ನಾವು ಮಾಂಸ ರಕ್ತದವರಿಂದ ಹೋರಾಡೋದಲ್ಲ, ಆಕಾಶ ಮಂಡಲದ ದುರಾತ್ಮ ಸೇನೆಗಳ ಜೊತೆಯಲ್ಲಿ ಹೋರಾಡ್ತೀವಿ ಅಂತ. ಅದರಿಂದ ಈ ಸೈತಾನ ಬಗ್ಗೆ ಬಹಳ ಅವಗಾಹನ ಇರಬೇಕು. ಯಾರು ಸತ್ರನೂ ಕೂಡ ದೆವ್ವವಾಗಿ ಮಾರ್ಪಡಲ್ಲ. ಬಟ್ ಸೈತಾನು ಅವನು ತಂತ್ರಗಾರ, ಎಲ್ಲೆಲ್ಲಿ ಏನೇ ನಡೀತೈತೆ ಎಲ್ಲ ಗೊತ್ತಿದೆ. ಅವನು ಯೇಸು ಸ್ವಾಮಿನೇ ಯಾಮಾರ್ಸಕ್ಕೆ ಬಂದವನು ನೀನು. ಆದರೆ ದೇವರು ಯಾಮಾರಿಲ್ಲ, ನಮ್ಮಂಥವ್ರನ್ನ ಬಿಡೋದಿಲ್ಲ. ಅದರಿಂದ ನಮಗೆ ಆ ಪರಿಶುದ್ಧಾತ್ಮನ ಅಭಿಷೇಕ ಕೊಟ್ಟಿದ್ದಾರೆ ಅಪೊಸ್ತಲರು 2ರಲ್ಲಿ. ಅದರಿಂದ ಅವನಿಗೇನು ಹೆದರಬೇಕಾಗಿಲ್ಲ, ಅವನ ಎದುರಿಸಿ ನಿಂತು ಜಯ ಹೊಂದಬೇಕಾಗಿದೆ. ಅದಕ್ಕಾಗಿ ನಾವು ದೆವ್ವದಿಂದ ನಮ್ಮನ್ನು ಬಿಡುಗಡೆ ಮಾಡೋದು ಮಾತ್ರ ಅಲ್ಲ, ನಮ್ಮಿಂದ ಇತರ ದೆವ್ವಗಳಿಂದನೂ, ಇತರರಲ್ಲಿರುವ ದೆವ್ವಗಳು, ಮಾಂತ್ರಿಕ ಕ್ರಿಯೆಗಳಿಂದನೂ ಬಿಡುಗಡೆ ಮಾಡ್ತಾರೆ. ಬಟ್ ನಮಗೆ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ನಮಗೆ ವಿರೋಧವಾಗಿ ಯಾರು ಏನೇ ಮಾಡಿದ್ರೂ ಕೂಡ ಏನು ಆಗೋದಿಲ್ಲ ಅನ್ನುವ ಬೈಬಲ್ ವಾಕ್ಯ ಮಾರ್ಕಲ್ಲಿದೆ. ಅದನ್ನು ವಿಶ್ವಾಸಬೇಕು, ನಂಬಬೇಕು. ಈ ನಂಬಿಕೆಯಿಂದ ನಾವು ಮಾಡಿದಾಗ ಎಲ್ಲ ಕಾರ್ಯಗಳು ನಡೀತವೆ. ಈ ವಾಕ್ಯವನ್ನು ಓದೋಣ. ಇದಲ್ಲದೆ ನಂಬುವವರಿಂದ ಈ ಸೂಚಕಕಾರ್ಯಗಳು ಉಂಟಾಗುವು. ನನ್ನ ಹೆಸರನ್ನು ಹೇಳಿ ದೆವ್ವಗಳನ್ನು ಬಿಡಿಸುವವರು. ನಂಬುವವರಿಗೆ ಮಾತ್ರ ಈ ಸೂಚಕಕಾರ್ಯಗಳು. ದೆವ್ವವನ್ನು ನಾವು ಬಿಡಿಸ್ತೀವಂತೆ. ಹೊಸ ಭಾಷೆಗಳನ್ನು, ಹಾವುಗಳನ್ನು ಎತ್ತುವರು, ವಿಷ ಪದಾರ್ಥವನ್ನು ನಾದರೂ ಕುಡಿದರೂ ಅವರಿಗೆ ಯಾವ ಕೇಡು ಆಗುವುದಿಲ್ಲ.
ನಾವು ದೆವ್ವಗಳನ್ನು ಓಡಿಸ್ತೇವೆ. ಪ್ರಾರ್ಥನೆ ಮಾಡಿದಾಗ ವಿಷಯ ಪದಾರ್ಥಗಳಿದ್ದರೆ ಅದು ಪರಿಶುದ್ಧ ಆಗುತ್ತೆ. ಆ ರೋಗಿಗಳ ಮೇಲೆ ಕೈ ಇಟ್ಟರೆ ಅವರಿಗೆ ಗುಣವಾಗುವುದು ಎಂದು ಹೇಳಿದನು. ಬಟ್ ಇದಕ್ಕೆಲ್ಲ ಮೂಲ ಕಾರಣ ಮೇಲೆ ನಂಬಿಕೆ. ಈ ನಂಬಿಕೆ ಅಂತ ಹೇಳಿದ್ರೆ ಅದಕ್ಕೆ ಮುಂಚೆ ನಾವು ಪಾಪದಿಂದ ಸಂಪೂರ್ಣವಾಗಿ ಬಿಡುಗಡೆ ಆಗಿರಬೇಕು. ನಮ್ಮ ಪ್ರಾಣ, ಆತ್ಮ, ಶರೀರ ಪಾಪಕ್ಕೆ ಗುಲಾಮರಾಗಿಲ್ಲದಾಗೆ ದೇವರ ಮೇಲೆ ನಂಬಿಕೆ ಇಟ್ಟು ನಾವು ರಕ್ಷಣೆ ಹೊಂದಿ, ದೀಕ್ಷಾಸ್ನಾನ ಹೊಂದಿ, ಅಭಿಷೇಕ ಹೊಂದಿದ್ದಾಗ ಮಾತ್ರ ಇದು ನಡೀತತೆ. ಅದರಿಂದ ಯಾರು ಕೂಡ, ಎಲ್ಲರಿಗೂ ಆಸೆ ಇದೆ, ಅದು ಒಂದು ಇಂಟ್ರೆಸ್ಟ್, ನಾವು ಕೂಡ ತಲೆ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡೋಣ ಅಂತ. ಅದು ಮಾಡೋದು ಬೇಡ ಅಂತ ಹೇಳ್ತಿಲ್ಲ. ಅಷ್ಟರ ಮಟ್ಟಿಗೆ ವಿಶ್ವಾಸದಲ್ಲಿದ್ದರೆ ಅದನ್ನು ಮಾಡ್ರಿ, ಇಲ್ಲದೆ ಹೋದರೆ ಅದು ರಿಟರ್ನ್ ಹೊಡೆದಾಗ ಕಷ್ಟ ಆಗುತ್ತೆ. ವಿಶ್ವಾಸ ನಂಬಿಕೆ ಇಲ್ಲದೆ ಇರೋದರಿಂದ ಈ ಕಾರ್ಯಗಳು ನಡೀತವೆ. ಅದರಿಂದ ಸೈತಾನಿಗೆ ಹೆದರಬೇಕಾಗಿಲ್ಲ. ಪಾಪವನ್ನು ವಿಸರ್ಜಿಸಿ ದಾಗ ಈಸಿಯಾಗಿ ಸೈತಾನ ಓಡಿಸ್ಬೋದು. ನಾವು ಪ್ರಾರ್ಥನೆ ಪೂರ್ವಕವಾಗಿ ವಾಕ್ಯದ ಶಕ್ತಿಯಿಂದ ಅವನ್ನ ಜಯಿಸ್ಬೋದು. ವಾಕ್ಯದ ಅವಗಮನ ನಮ್ಮಲ್ಲಿದ್ದಾಗ ಈ ದೇವರ ಒಂದು ಶಕ್ತಿ ನಮ್ಮಲ್ಲಿ ಪ್ರಭಾವವಾಗಿರೋದ್ರಿಂದ ಎಷ್ಟೋ ಪ್ರಾರ್ಥನೆಯಿಂದ ದೆವ್ವಗಳು ಹೋಗಿದೆ, ಮಾಂತ್ರಿಕ ಕ್ರಿಯೆಗಳು ನಿರ್ಮೂಲವಾಗಿದೆ. ಎಷ್ಟೆಷ್ಟೋ ದೊಡ್ಡ ಕಾಯಿಲೆಗಳು, ಒಬ್ಬೊಬ್ಬರು ಬರ್ತಾರೆ, ದೆವ್ವನ ಹಿಡ್ಕೊಂಬಂದ್ಬಿಟ್ಟು, ಅಪ್ಪೋ ಇದು ಬಂದು ದೊಡ್ಡ ದೆವ್ವ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಮಗೆ ಕೋಪ ಬರ್ತತೆ. ಯಾಕಂದರೆ ಅವರು ದೆವ್ವಗಳನ್ನು ಹೆಚ್ಚಿಸ್ತಾ ಇದ್ದಾರೆ ಹೊರತು ದೇವರ ಮಹಿಮೆಯನ್ನು, ದೇವರ ಶಕ್ತಿಯನ್ನು ಹೆಚ್ಚಿಸೋದಿಲ್ಲ. ದೇವರ ಕೈಗೆ ಅಸಾಧ್ಯ. ಅವನೊಂದು ಮಾಜಿ ದೇವದೂತ, ದೇವರ ಹತ್ರ ಇದ್ದು ಬಂದವನು. ಅವರು ದೇವರು ಸೃಷ್ಟಿಕರ್ತನು, ಅವರು ಎಲ್ಲದಕ್ಕೂ ಸುಪೀರಿಯರ್, ಅವರು ದೊಡ್ಡವರು. ಅವರು ಮನುಷ್ಯರಿಗೆ, ದೇವದೂತರಿಗೆ, ಸೈತಾನಿಗೆ ಅವನ ಕೈ ಕೆಳಗಿದ್ದವರು, ಅವನಿಗೆ ಹೆದರ್ಬೇಕಾಗಿಲ್ಲ. ಆದರೆ ಇವರು ಅವನನ್ನು ಹೆಚ್ಚಿಸ್ತಾರೆ. ಒಂದು ಕಾಯಿಲೆ ಬಂದರೆ, ಓ ಇದು ಕ್ಯಾನ್ಸರು 4th stage, ಮತ್ತು ಇದು TB, ಇದು HIV, ಸ್ವಸ್ಥ ಮಾಡೋಕ್ಕಾಗಲ್ಲ, ಇದು ಕೋವಿಡ್, ಮತ್ತು ಇದು ದೊಡ್ಡ ದೆವ್ವ, ಮಾಂತ್ರಿಕ ಮಾಡಿದ್ದಾರೆ, ಸ್ಟ್ರಾಂಗಾಗಿ ಮಾಡಿದ್ದಾರೆ. ಯಾವ ಸ್ಟ್ರಾಂಗ್ ಇಲ್ಲ, ಏನಿಲ್ಲ. ಪಾಪದಿಂದ ನೀನು ಸಂಪೂರ್ಣವಾಗಿ ಬಿಡುಗಡೆ ಆಗಿಲ್ಲ, ಅದಕ್ಕೆ ಅದು ಹಿಡ್ಕೊಂಬಿಟ್ಟು ಆಡ್ತವೆ. ಒಂದು ಅಮ್ಮ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತತೆ, ಕೇಳಿದ್ರೆ ಸ್ಟ್ರಾಂಗಾಗಿ ಮಾಂತ್ರಿಕ ಕ್ರಿಯೆ ಮಾಡಿದ್ದಾರೆ, ಅದಕ್ಕೆ ನನಗೆ ಅಟ್ಯಾಕ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವರು ಪಾಪದಿಂದ ಪೂರ್ತಿ ಬಿಡುಗಡೆ ಆಗಿಲ್ಲ ಅಂತ ಆಮೇಲೆ ಗೊತ್ತಾಯಿತು. ಅಂದರೆ ದೇವರ ಮಕ್ಕಳಿಗೆ ಅದು ಏನು ಟಚ್ ಮಾಡೋದಿಲ್ಲ. ಮತ್ತು ಟಚ್ ಮಾಡಿದೆ ಅಂದರೆ ಅವ್ರು ಸಂಪೂರ್ಣವಾಗಿ ಪಾಪದಿಂದ ಬಿಡುಗಡೆ ಆಗಿಲ್ಲ. ದೇವರನ್ನು ಏನೋ ಅರ್ಧಂಬರ್ಧಂ ರಿಲಿಜಿಯಸ್ ಕ್ರಿಶ್ಚಿಯನ್ ಆಗಿದ್ದಾರೆ. ಆ ಥರ ಇಲ್ಲದ ಹಾಗೆ ನಾವು ಪೂರ್ಣವಾಗಿ ದೇವ್ರ ಮೇಲೆ ಆಧಾರಪಟ್ಟು ಜೀವಿಸೋಣ. ಸೈತಾನಿಗೆ ಏನು ಹೆದರ್ಬೇಕಾಗಿಲ್ಲ, ಅವನನ್ನು ನಾವು ಎದುರಿಸಬೇಕು ಅಂತ ಹೇಳಿದ್ದಾರೆ. ನಮಗೆ ಅದಕ್ಕೆ ಭೂಲೋಕದಲ್ಲಿ ಏನನ್ನು ಕಟ್ಟುತ್ತಿರೋದು ಪರಲೋಕದಲ್ಲಿ ಕಟ್ಟಲ್ಪಡುವುದು, ಪರಲೋಕದಲ್ಲಿ ಏನೇನೆಲ್ಲ ನಾವು ವಿಚಿತ್ರವಾದೆಲ್ಲ ಭೂಲೋಕದಲ್ಲಿ ಅಧಿಕಾರ ಕೊಟ್ಟಿದ್ದಾರೆ. ಅದರಿಂದ 28 ನಾವು ಓದೋಣ. ಏನಿದೆ ಅಂದರೆ, ನೀವು ಹೊರಟು ಹೋಗಿ ಎಲ್ಲ ದೇಶದಲ್ಲಿ ಜನಶಿಷ್ಯ ಮಾಡಿರಿ, ತಂದೆ ಮಗನ ಪವಿತ್ರಾತ್ಮ ಹೆಸರಿನಲ್ಲಿ ದೀಕ್ಷಾಸ್ನಾನವನ್ನು ಮಾಡಿಸಿರಿ, ನಾನು ಹೇಳ್ಬಿದ್ದೆ ಅಂತ ಇಲ್ಲಿ ಒಂದು ಸ್ಪಷ್ಟವಾದ ಮಾತಿದೆ. ಅದರಿಂದ ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವೂ ನಿನಗೆ ಕೊಡಲ್ಪಟ್ಟಿದೆ. ಆದುದರಿಂದ ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರ ನಮಗೆ ಕೊಡಲ್ಪಟ್ಟಿದೆ. ಅದರಿಂದ ನಾವು ಭೂಮಿಯಲ್ಲಿ ಏನು ಕಟ್ಟುತ್ತೇವೋ ಅದು ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಕಟ್ಟಲ್ಪಡುತ್ತದೆ. ಅದರಿಂದ ನಾವು ಧೈರ್ಯವಾಗಿ ನಂಬಿಕೆಯಿಂದ ಎಷ್ಟೇ ಹೋರಾಟಗಳು ಸಮಸ್ಯೆಗಳು ಬಂದರೂ ಕೂಡ ನಾವು ಅದನ್ನು ಎದುರಿಸೋಣ. ಯಾವಾಗಲೂ ಆತ್ಮಹತ್ಯೆ ಮಾಡುವ ಸ್ವಭಾವ ಬರ್ಕೂಡ್ದು. ಅದು ಸೈತಾನ ನರ್ಕಕ್ಕೆ ಕರ್ಕೊಂಡು ಹೋಗ್ತಾನೆ 100%. ಎರಡನೇದಾಗಿ ನಮಗೆ ಹೆದರಿಕೆ ಹುಟ್ಟಿಸ್ತಾನೆ. ಇದೆಲ್ಲ ಎದುರದಂಗೆ ಆತ್ಮಹತ್ಯೆ ಮಾಡಿಕೊಳ್ಳುವ ಮಾತುಗಳಾಗಲಿ ನಮಗೆ ಯಾವುದು ಬಾಯಿಂದ ಉಚ್ಚರಿಸಿದಾಗೆ ಜೀವಿಸೋಣ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಮನುಷ್ಯರು ಸತ್ತ ಮೇಲೆ ಯೇಸುವೆ ಇಲ್ಲೇ ಗಾಳಿಯಲ್ಲಿ ತಿರುಗೋದಿಲ್ಲ, ಅವ್ರನ್ನ ನೋಡಿದೆ ಅಂತೇಳಿ ಅವ್ರನ್ನ ಬೈತಾರೆ, ಆದರೆ ಸೈತಾನನ್ನು ಎದುರಿಸೋದಿಲ್ಲ. ಅವನು ಭಯ ಹುಟ್ಟಿಸ್ತಾನೆ ಮತ್ತು ನಮ್ಮನ್ನು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಪ್ರೇರೇಪಿಸ್ತಾನೆ. ಅವನ ಸೈತಾನ ಕ್ರಿಯೆಗಳು ನಿರ್ಮೂಲವಾಗಲಿ. ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಅದಕ್ಕಿಂತ ದೊಡ್ಡ ದೇವರು ನಮ್ಮಲ್ಲಿದ್ದಾರೆ. ಬೆಟ್ಟದಾದ ಸಮಸ್ಯೆ ಇದ್ದರೂ ಮಂಜಾಗೆ ಕರಗಿಸುವ ದೇವರಿದ್ದಾರೆ, ಶಕ್ತಿಗಳ ದೇವರು. ಗೋಲಿಯಾತನಾಗೆ ದೊಡ್ಡ ಸಮಸ್ಯೆ ಎದುರು ಬಂದರೂ ಎಲ್ಲರೂ ಭಯ ಹಿಡಿದವರಾದರೂ ಕೂಡ ವಿಶ್ವಾಸ ನಂಬಿಕೆ ಹೇಳುವ ಗೋಲಿಯಾತನ್ನು ದಾವೀದನು ಯುದ್ಧಕ್ಕೆ ಅನುಭವವಿಲ್ಲದವನು ವಿಶ್ವಾಸದಿಂದ ಗೆದ್ದ ಹಾಗೆ ಲೋಕದಲ್ಲಿ ಬರುತ್ತಿರುವ ಗೋಲಿಯಾತನ ಹಾಗೆ ಸಮಸ್ಯೆಗಳನ್ನ ಎದುರಿಸಲು ಕೃಪೆ ಕೊಡ್ರಿ, ಆಶೀರ್ವದಿಸ್ರಿ, ಮಹಿಮೆ ಹೊಂದಲು ಜಯ ಹೊಂದಲು ಕೃಪೆ ಮಾಡಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇವೆ ತಂದೆ, ಆಮೇನ್.